ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಯೋಬು ನಲವತ್ತೆರಡನೇ ಅಧ್ಯಾಯ ಎರಡನೇ ವಚನ. ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿಯಂತಲೂ ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲವೆಂತಲೂ ತಿಳಿದುಕೊಂಡೇ ಇದ್ದೇನೆ. ನಾವು ಎಷ್ಟೇ ಅಸಾಧ್ಯವಾದಂತಹ ಸಂಗತಿ ಎತ್ತಿ ಪ್ರಾರ್ಥಿಸಿದರೂ ದೇವರು ನೆರವೇರಿಸಬಲ್ಲನು ಎಂಬುದಾಗಿ ಬೋಧಿಸುವಂತಹ ವಾಕ್ಯಗಳಲ್ಲಿ ಇದು ಒಂದಾಗಿದೆ. ಆದ್ದರಿಂದ ಪ್ರಾರ್ಥನಾಪರರು ನಿರಾಸೆ ಹೊಂದುವ ಅವಶ್ಯಕತೆ ಇಲ್ಲ. ಈ ವಾಕ್ಯದಲ್ಲಿ ಎರಡು ಭಾಗಗಳಿವೆ. ದೇವರು ಸಕಲ ಕಾರ್ಯಗಳನ್ನು ನಡೆಸಬಲ್ಲನು. ಎರಡು, ದೇವರು ಮಾಡಬೇಕೆಂಬುದಾಗಿ ಉದ್ದೇಶಿಸಿದ್ದು ಯಾವುದೂ ವ್ಯರ್ಥವಾಗದು. ಸಕಲ ಕಾರ್ಯಗಳನ್ನು ನಡೆಸಬಲ್ಲಂತಹವರು ಯಾರಾಗಿರಬಹುದು? ಸೃಷ್ಟಿಕರ್ತನೇ. ಆದಿಯಲ್ಲಿ ಭೂಮಿ ಆಕಾಶಗಳನ್ನು ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದಾತನು ಅದರ ಬಳಿಕ ಲೋಕದ ಅಂತ್ಯದವರೆಗೂ ಮಾಡಬೇಕಾದ ಕಾರ್ಯಗಳನ್ನು ಮಾಡಬಲ್ಲನು. ಇಂತಹದ್ದನ್ನು ದೇವರು ಮಾಡಲಾರನು ಎಂಬುದಾಗಿ ಹೇಳಬಾರದು. ದೇವರು ಎಲ್ಲವನ್ನೂ ಮಾಡಬಲ್ಲವನಾದರೆ ಪಾಪವನ್ನು ಮಾಡಬಲ್ಲನೆ ಎಂಬುದಾಗಿ ಕೆಲವರು ಕೇಳುತ್ತಿದ್ದಾರೆ. ಭೂಮಿ ಆಕಾಶಗಳನ್ನು ಉಂಟು ಮಾಡುವುದು ಶಕ್ತಿಯಾದರೆ ಪಾಪ ಮಾಡುವುದು ಶಕ್ತಿಯಲ್ಲ, ಅಶಕ್ತಿ. ಆದ್ದರಿಂದ ಶಕ್ತಿಯುಳ್ಳ ದೇವರು ಅಶಕ್ತಿಯುಳ್ಳ ಕಾರ್ಯವನ್ನು ಮಾಡನು, ಮಾಡಲಾರನು. ಪಾಪವನ್ನು ಮಾಡಿದರೆ ಆತನು ಶಕ್ತಿ ಇಲ್ಲದವನೆಂದು ಅನಿಸಿಕೊಳ್ಳುವನು. ಮತ್ತು ದೇವರು ಸೈತಾನನನ್ನು ಬದಲಾಯಿಸಬಲ್ಲನೆ, ನರಕದಲ್ಲಿ ಬೀಳುವವರೆಲ್ಲರನ್ನು ಬದಲಾಯಿಸಬಲ್ಲನೆ ಎಂಬುದಾಗಿ ಕೆಲವರು ಕೇಳುತ್ತಿದ್ದಾರೆ. ದೇವರು ಅವರಿಗೆ ಸ್ವಂತ ಇಷ್ಟ ಅಂದರೆ ಸ್ವಾತಂತ್ರ್ಯ ಎಂಬ ಲಕ್ಷಣವನ್ನು ಕೊಟ್ಟಿರುವನು. ಆದ್ದರಿಂದ ಅವರ ಇಷ್ಟವಿಲ್ಲದೆ ಅವರ ಗುಣದ ಬದಲಾವಣೆಯ ವಿಷಯದಲ್ಲಿ ಏನೂ ಮಾಡನು. ಒಂದು ವೇಳೆ ಮಾಡಿದರೆ ಕೊಟ್ಟಿರುವ ಸ್ವಾತಂತ್ರ್ಯ ಮತ್ತೆ ತೆಗೆದುಕೊಂಡ ಹಾಗೆಯೇ. ಆ ರೀತಿ ಮಾಡುವುದು ಅನ್ಯಾಯ, ಅನ್ಯಾಯವೇ ಪಾಪವಾಗುವುದು. ಆದ್ದರಿಂದ ಮಾಡನು. ನನ್ನ ಮನಸ್ಸು ಮಾರ್ಪಡಿಸು ಎಂಬುದಾಗಿ ಕೇಳಿದರೆ ಮಾರ್ಪಡಿಸಬಲ್ಲನು. ದೇವರು ಸಮಸ್ತವನ್ನು ಮಾಡಬಲ್ಲನು ಎಂಬ ಮಾತಿಗೆ ಮತ್ತೊಂದು ಅರ್ಥವೇನು? ಒಳ್ಳೆಯ ಕಾರ್ಯಗಳನ್ನು ಮಾತ್ರ ಮಾಡಬಲ್ಲನು, ನ್ಯಾಯವಾದ ಕಾರ್ಯವನ್ನು ಮಾಡಬಲ್ಲನು, ಕಷ್ಟಗಳನ್ನು ತೊಲಗಿಸಬಲ್ಲನು, ಬೇಕಾಗಿರುವಂತಹವುಗಳನ್ನು ಕೊಡಬಲ್ಲನು, ಹೊಸವು ಸೃಷ್ಟಿಸಬಲ್ಲನು. ಇದೇ ಅದರ ಅರ್ಥ. ಎರಡನೆಯ ಭಾಗ, ದೇವರು ಉದ್ದೇಶಿಸಿದ್ದು ವ್ಯರ್ಥವಾಗದು. ದೇವರು ಏನನ್ನು ಉದ್ದೇಶಿಸಿರುವನು? ಎರಡು ವಿಷಯಗಳನ್ನು ಗಮನಿಸಿರಿ. ಭೂಮಿ ಆಕಾಶಗಳನ್ನು, ದೂತರನ್ನು, ನರರನ್ನು ಉಂಟು ಮಾಡಬೇಕೆಂದು ಉದ್ದೇಶಿಸಿದನು. ಇದು ನೆರವೇರಿದೆ, ಅಡ್ಡಿ ಉಂಟಾಗಲಿಲ್ಲ. ಸೃಷ್ಟಿಯಾದ ನಂತರ ಪ್ರತಿದಿನವೂ ನೂತನವಾದ ಸೃಷ್ಟಿ ಮಾಡಲು ಉದ್ದೇಶಿಸಿದನು. ಈಗ ನೆರವೇರುತ್ತಿದೆಯಲ್ಲ.
ಇನ್ನೂ ಏನನ್ನು ಉದ್ದೇಶಿಸಿರುವನು? ನರನು ಪಾಪದಲ್ಲಿ ಬಿದ್ದಾಗ ರಕ್ಷಣೆಯ ಸಂಕಲ್ಪ ಕಲಿಸಬೇಕೆಂದು ಉದ್ದೇಶಿಸಿದನು. ಇದು ಕೂಡ ನೆರವೇರಿದೆ. ಅಡೆತಡೆಗಳು ಬಂದರೂ ನೆರವೇರುತ್ತಿದೆ. ಅಪರಾಧಗಳಿಗೆ ಶಿಕ್ಷೆ ಎಂಬುದಾಗಿ ದೇವರಿಗೆ ಗೊತ್ತಿರುವುದು. ಇದು ಸಹ ನೆರವೇರುತ್ತಿದೆ. ಎಲ್ಲವೂ ಕಡೆಗೆ ನೆರವೇರುವುದು. ಪಾಪಕ್ಕೆ ಫಲಿತ ಬರುವುದನ್ನು ನೋಡಿ ದೇವರು ಮೌನವಾಗಿರುವನು. ಆದರೆ ತೆಗೆದುಹಾಕೆಂದು ಬೇಡುವವರಿದ್ದರೆ ತೆಗೆದುಹಾಕಬಲ್ಲನು. ಆದ್ದರಿಂದ ಪ್ರಾರ್ಥನಾ ಪರರೇ, ನೀವು ಪಟ್ಟು ಹಿಡಿದು ನಂಬಿಕೆಯಿಂದ ಮಾಡುವ ಯಾವ ಪ್ರಾರ್ಥನೆಯೂ ನಿಷ್ಫಲವಾಗುವುದಿಲ್ಲ. ಇದು ಒಂದು ದೊಡ್ಡ ಆದರಣೆಯ ಮಾತಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.